Hi friends, welcome back to my channel Bindu Creativity. ಇವತ್ತು ನಾನು ಎಲ್ಲಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು, ಬನ್ನೇರಘಟ್ಟ ಝೂನಲ್ಲಿ ಇದ್ದೀನಿ. ಈ ಝೂಗೆ ನಾನು ಹೋಗಿರೋದು ಫಸ್ಟ್ ಟೈಮ್. ನನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಥ್ರೂ ಔಟ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ನೀವು ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅನ್ನೋದನ್ನು ಕೂಡ ನನ್ನ ಜೊತೆ ತಿಳಿಸ್ಕೊಡಿ. ಇವಾಗ ಬನ್ನಿ ಟಿಕೆಟ್ ತೊಗೊಂಡು ಬರೋಣ. ಸಂಡೇ ಆಗಿರೋದ್ರಿಂದ ತುಂಬಾ ಜನ ಬಂದಿರ್ತಾರೆ. ನಿಮಗೆ ಇಲ್ಲಿ ಎರಡು ರೀತಿಯಾದ ಟಿಕೆಟ್ ಕೂಡ ಇರುತ್ತೆ. ಯಾವುದಂತ ಹೇಳಿದ್ರೆ ಜಂಗಲ್ ಸಫಾರಿ ಒಂದು, ಮತ್ತು ಇನ್ನೊಂದು ನಾರ್ಮಲ್ ಟಿಕೆಟು. ನಾರ್ಮಲ್ ಟಿಕೆಟಲ್ಲಿ ಹೋದರೆ ನೀವೇನೇ ನಡ್ಕೊಂಡು ಎಲ್ಲ ನೋಡ್ಕೊಂಬರ್ಬೇಕು. ಜಂಗಲ್ ಸಫಾರಿನಲ್ಲಿ ಹೋದರೆ ಅವ್ರು ನಿಮ್ಮನ್ನು ಕೂರಿಸ್ಕೊಂಡು ಎಲ್ಲ ತೋರಿಸ್ಕೊಂಡು ಜಂಗಲ್ ಒಳಗಡೆನೂ ಕರ್ಕೊಂಡೋಗಿ ಅಲ್ಲಿ ಯಾವ್ಯಾವ ರೀತಿ ಪ್ರಾಣಿಗಳೆಲ್ಲ ಇದೆ ಅಂತೆಲ್ಲ ಹೇಳ್ಬಿಟ್ಟು ತೋರಿಸ್ಕೊಂಡು ಕರ್ಕೊಂಬರ್ತಾರೆ. ನಾವು ಹೋಗಿರೋದು ನಾರ್ಮಲ್ ಟಿಕೆಟಲ್ಲಿ. ನಾರ್ಮಲ್ ಟಿಕೆಟು ಪರ್ ಪರ್ಸನ್ಗೆ ಎಷ್ಟಿರುತ್ತೆ ಅಂದರೆ 100 ರುಪೀಸು, ಚಿಲ್ಡ್ರನ್ಸ್ಗಾದರೆ 50 ರುಪೀಸ್ ಇರುತ್ತೆ. ಇವಾಗ ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಏನೇನು ಪ್ರಾಣಿ. ನಾವು ಫಸ್ಟ್ ಎಂಟ್ರಿ ಕೊಟ್ಟಿದ ತಕ್ಷಣವೇ ನಮ್ಮ ಕಣ್ಣಿಗೆ ಕಾಣಿಸಿದ್ದೆ ಝೀಬ್ರಾ. ನಾನು ನೋಡ್ತಾ ಇರೋದು ಫಸ್ಟ್ ಟೈಮು. ಅಂದರೆ ತುಂಬಾ ಕ್ಲೀನಾಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಲ್ಲಂತೂ ಪ್ಲೇಸ್ನ. ಮತ್ತು ಅಲ್ಲಿಂದ ಮುಂದೆ ಬಂದಿದ ತಕ್ಷಣವೇ ನಮಗೆ ಒಂಟೆ ಕಾಣಿಸ್ತು. ಅಯ್ಯಪ್ಪ, ಎಷ್ಟೊಂದು ಹೈಟ್ ಇತ್ತಂದರೆ ನಾನು ಯಾವತ್ತೂ ನೋಡೇ ಇಲ್ಲ ನಿಜವಾಗಿಯೂ. ಟಿವಿನಲ್ಲಿ ಎಲ್ಲ ನೋಡಿದಾಗ ನಮಗೆ ಚಿಕ್ಕದಾಗಿ ಕಾಣಿಸುತ್ತೆ, ಇದ್ರ ಕತ್ತೆ ಇಷ್ಟೊಂದು ಉದ್ದ ಐತೆ, ತುಂಬಾ ಹೈಟ್ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿಂದ ಮುಂದೆ ಹೋದರೆ ನಮಗೆ ನೀಲಿ ಜಿಂಕೆ ಅಂತ ಕಾಣಿಸ್ತಾ ಇತ್ತು. ಇದೇನು ನೀಲಿ ಕಲರ್ ಇಲ್ಲ, ಓಕೆನಾ? ನೀವು ನೀಲಿ ಜಿಂಕೆ ಅಂದ ತಕ್ಷಣ ನಮ್ಗೆ ನೀಲಿ ಕಲರ್ ಇರಬೇಕು ಅಂತೆಲ್ಲ ಅಂದ್ಕೊತೀವಿ, ಆ ಥರ ಏನಿಲ್ಲ. ಅವರು ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರಲ್ಲ, ಅವರು ಹೇಳ್ತಾಯಿದ್ರು ಏನು ಬಾಯ್ ಆದರೆ ಅದಕ್ಕೆ ಕೊಂಬು ಥರ ಇರುತ್ತೆ, ಇದಕ್ಕೆ ಯಾವುದೇ ರೀತಿ ಕೊಂಬಿರಲ್ಲ, ಅಷ್ಟೇ ಡಿಫ್ರೆನ್ಸು ಅಂತ ಹೇಳ್ತಾಯಿದ್ರು. ನಾನು ಅದನ್ನು ಒಂದು ಪಾಯಿಂಟ್ ಕೇಳಿಸ್ಕೊಂಬಂದೆ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿದ್ದಷ್ಟೇ ಮೂರೇನೆ. ಇಲ್ಲಿ ನೋಡಿಕೊಂಡು ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಹೋಗಿರೋದು ಫಸ್ಟ್ ಟೈಮ್ ಅಲ್ವಾ, ನಮಗೆ ಯಾರಾದರೂ ಗೊತ್ತಿರೋರನ್ನ ಕರ್ಕೊಂಡು ಹೋಗ್ಬೇಕು, ಓಕೆನಾ? ಇಲ್ಲಿ ಎಕಡೆ ಹೋದರೆ ಎಕಡೆ ಬರಬೇಕು ಅನ್ನೋದು ಗೊತ್ತಿರುತ್ತೆ. ಇಲ್ಲ ಸುಮ್ಮನೆ ಹೋಗ್ತೀವಿ ಅಂತ ಹೋದಾಗ ಯಾವುದಾದ್ರೂ ಒಂದು ಪ್ಲೇಸಸ್ನ ಮಿಸ್ ಮಾಡೋ ಅಂತ ಚಾನ್ಸ್ ಇರುತ್ತೆ. ಇವಾಗ ಬನ್ನಿ ಟೈಗರ್ನ ನೋಡೋಕೆ ಹೋಗೋಣ. ಮಧ್ಯಾಹ್ನ ಬಿಸಿಲಾಗಿರೋದ್ರಿಂದ ಮಲ್ಕೊಂಡಿತ್ತು, ಎದ್ದು ಓಡಾಡ್ತಾ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅದನ್ನೇ ಯೋಚನೆ ಮಾಡ್ತಾ ಇದ್ದೆ, ಎದ್ದೇಳುತ್ತೆ ಎದ್ದೇಳುತ್ತೆ ಅಂತ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರಿ. 5 ಮಿನಿಟ್ಸ್ ಆದರೂ ಎದ್ದಿಲ್ಲ.
ಅಲ್ಲಿ ಇರ್ತಾರೆ ಇನ್ಸ್ಟ್ರಕ್ಷನ್ ಕೊಡೋರು, ಅವ್ರು ಹೇಳ್ತಾ ಇದ್ರು ಜಾಸ್ತಿ ಹೊತ್ತು ನಿಂತ್ಕೋಬೇಡಿ, ಹೋಗಿ ಸುಮ್ಮನೆ ಗಲಾಟೆ ಮಾಡಬೇಡಿ, ಅದು ಎದ್ದು ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. ಈ ಪಕ್ಷಿ ಯಾವುದು ಅಂತ ನಿಮ್ಗೆ ಗೊತ್ತಾಗಿರ್ಬೋದಲ್ವಾ? ಆಸ್ಟ್ರಿಚ್, ನಮ್ಮ ದೇಶದ ಉಷ್ಟ್ರ ಪಕ್ಷಿ ಅಂತಾನೆ ಹೆಸರು ವಾಸಿಯಾಗಿರ್ತಕ್ಕಂಥ ಪಕ್ಷಿ ಆಗಿರುತ್ತೆ. ಅದನ್ನು ಕೂಡ ನೋಡಿ ತುಂಬಾ ಖುಷಿ ಆಯಿತು. ಎಲ್ಲ ಫೋಟೋದಲ್ಲಿ ನೋಡಿರ್ತೀವಿ, ಈ ಥರ ಹೋದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೂ ಕೂಡ ಒಂದೆರಡು ಓಡಾಡ್ತಾ ಇತ್ತು. ದೊಡ್ಡದು ಒಂದು ಸೈಡು, ಚಿಕ್ಕದು ಒಂದು ಸೈಡು ಈ ಥರ ಬಿಟ್ಟಿದ್ರು. ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ನಾನು ಮೈಸೂರು ಝೂನ ನೋಡಿದ್ದೀನಿ, ಆದರೆ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗೈತೆ ಅನ್ನಿಸ್ತು. ಇಲ್ಲಿ ಅಷ್ಟು ಪ್ರಾಣಿನೂ ಇಲ್ಲ ಅಂತ ಅನ್ನಿಸ್ತು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಅದು ನೀರಾನೆ ಅಂತ ಹೇಳಿದ್ರು. ಅದು ನೀರಲ್ಲೇ ಇರೋದಂತೆ, ಅಲ್ಲೇ ಮಲ್ಕೊಂಡಿತ್ತು ಅನ್ಸುತ್ತೆ, ನನಗೇನೋ ಹಂಗೆ ಅನ್ನಿಸ್ತಾ ಇತ್ತು. ಅದನ್ನು ಕೂಡ ನೋಡಿಕೊಂಡು ನಾವು ಇವಾಗ ಮತ್ತೆ ಮುಂದೆ ಹೋಗೋಣ. ನೆಕ್ಸ್ಟು ಇಲ್ಲಿ ಜಿಂಕೆ ಮರಿ ಎಲ್ಲ ಇದೆ, ಅದು ಕೂಡ ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹತ್ರದಿಂದನೇ ತೆಗ್ದಿದ್ದೀನಿ. ಆಲ್ಮೋಸ್ಟ್ ಆಲು ಕೆಲವೊಂದೊಂದು ಪ್ರಾಣಿಗಳು ಮಧ್ಯಾಹ್ನ ಹೋಗಿರೋದ್ರಿಂದ ಎಲ್ಲ ಮಲ್ಕೊಂಡ್ಬಿಟ್ಟಿದ್ವು. ಇನ್ನು ಎಷ್ಟೋ ಪ್ರಾಣಿಗಳನ್ನ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಆನೆಗಳು, ಇಲ್ಲಿ ಒಂದು ನಾಲ್ಕೈದು ಅಷ್ಟೇ ಮಾತ್ರ ಆನೆ ಇಕ್ಕಿರೋದು. ಯಾಕೆ ಅಂದರೆ ಇನ್ನೆಲ್ಲ ಆಲ್ಮೋಸ್ಟ್ ಅಲ್ಲಿ ಮೈಸೂರಲ್ಲೇ ಇಟ್ಟಿರ್ತಾರೆ, ಇಲ್ಲಿ ಸ್ವಲ್ಪ ಮಾತ್ರನೇ ಇರೋದು. ಇವಾಗ ಒಂದು ಸಾಲು ಒಂದಾಗಿ ಆನೆಗಳು ಬರ್ತಾ ಇತ್ತು. ಅದನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗಿತ್ತು. ನಾನು ಇದು ಏನೋ ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದ್ಬಿಟ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಇವಾಗ ನಮಗೆ ಗೊತ್ತಿರುತ್ತಲ್ವ, ರೀಸೆಂಟ್ ದಿನಗಳಲ್ಲಿ ಅರ್ಜುನ ಆನೆ ಸತ್ತೋಗಿದ್ದನ್ನ ನ್ಯೂಸಲ್ಲಿ ಎಲ್ಲ ನೋಡಿರ್ತೀವಿ. ಸೊ ಆನೆ ಎಷ್ಟು ಜನನ ಉಳಿಸ್ಬಿಟ್ಟು ಸತ್ತೋಗೈತೆ ನೋಡಿ. ಪ್ರಾಣಿಗಿರೋ ಅಷ್ಟು ನಿಯತ್ತು ಇನ್ನು ಮನುಷ್ಯನಿಗಂತೂ ಇಲ್ಲವೇ ಇಲ್ಲ. ಯಾರಾದರೂ ಏನಾದರೂ ಒಂದು ಎಲ್ಪ್ ಮಾಡಿದ್ರು ನೆನ್ಸ್ಕೊಳೋ ಅಷ್ಟು ಸೌಜನ್ಯ ಇಲ್ಲ. ಪ್ರಾಣಿಗಳು ಮಾತ್ರ ನಾವು ಏನು ಎಷ್ಟು ಪ್ರೀತಿನ ಕೊಡ್ತೀವಲ್ಲ ಅದಕ್ಕಿಂತ ಡಬಲ್ನ ಕೊಡುತ್ತೆ, ಯಾವುದೇ ಒಂದು ಪ್ರಾಣಿ ಆದ್ರೂ ಅಷ್ಟೇ. ನೆಕ್ಸ್ಟ್ ಇಲ್ಲೊಂದು ಸ್ಪಾಟ್ ಇತ್ತು, ಅದೆಷ್ಟು ತುಂಬಾ ಚೆನ್ನಾಗಿತ್ತು. ಅಲ್ಲೋಗಿ ಫೋಟೋಶೂಟ್ ಎಲ್ಲ ಮಾಡೋ ಥರ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಫೋಟೋನ ತಗೊತಾ ಇದ್ರು. ನಾವು ಕೂಡ ಹೋಗಿ ಒಂದು ಸ್ವಲ್ಪ ಫೋಟೋನ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಫೋಟೋ ತೆಗಿಯೋದಕ್ಕಂತೂ ಸೂಪರ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಲಯನ್ನ. ಇದು ಕೂಡ ಅಷ್ಟೇ ಮಲ್ಕೊಂಡಿತ್ತು, ನಮ್ಮ ಆಪೋಸಿಟಲ್ಲೇ ತಿರ್ಕೊಂಡಿದ್ದಾವೆ. ನಾನು ಯಾವಾಗ ವಿಡಿಯೋ ಕ್ಯಾಪ್ಚರ್ ಮಾಡಬೇಕಂತ ಹೋಗ್ತೀನಿ ಅವಾಗೆಲ್ಲ ಆಪೋಸಿಟಲ್ಲೇ ಮಲ್ಕೊಂಡಿರೋದು, ಇಲ್ಲ ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ಮಲ್ಕೊಂಡಿದ್ದಾವೆ. ಇವಾಗ ನೆಕ್ಸ್ಟ್ ಪ್ರಾಣಿ ಎಲ್ಲ ಆಯ್ತಲ್ವ, ಇವಾಗ ಪಕ್ಷಿಗಳನ್ನ ನೋಡೋ ಅಂತ ಟೈಮು. ನನಗಂತೂ ಪಕ್ಷಿಗಳನ್ನ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಪಕ್ಷಿಯ ಸೌಂಡ್ ಕೇಳೋದಂದ್ರೇ ಒಂಥರ ಖುಷಿ. ಆ ಸೌಂಡಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ. ಆ ಸೌಂಡ್ ಕೇಳ್ತಾ ಇದ್ದರೆ ನಮಗೇನೇ ಬೇಜಾರಿರಲಿ ಏನೇ ಇರಲಿ ಎಲ್ಲ ಹೊರ್ಟೋಗುತ್ತೆ. ಇವಾಗ ನಾವು ಆಚೆ ಕಡೆ ಎಲ್ಲ ಪಕ್ಷಿಗಳು ಸೌಂಡ್ ಕೇಳೋದೆಲ್ಲ ತುಂಬ ಕಡಿಮೆ ಆಗೈತೆ. ಓಲ್ಡನ್ ಡೇಸಲ್ಲಿ ಎಷ್ಟೊಂದು ಪಕ್ಷಿಗಳು ಸೌಂಡು ಅದು ಬಂದು ಕುತ್ಕೊಳೋದು, ಮನೆ ಹತ್ರ ಏನಾದರೂ ಕಾಳು ಹಾಕಿದರೆ ತಿನ್ನೋದು, ಆ ಥರ ಎಲ್ಲ ಎಷ್ಟು ಮಾಡ್ತಾ ಇತ್ತು. ಇವಾಗಂತೂ ಎಲ್ಲೂ ಕಾಣಿಸೋದೇ ಇಲ್ಲ, ತುಂಬ ರೇರು ಅಂತಲೇ ಹೇಳ್ಬೋದು. ಇಲ್ಲಿ ವಿವಿಧ ರೀತಿಯ ಪಕ್ಷಿಗಳಿದ್ವು, ಅದ್ರ ನೇಮ್ ಎಲ್ಲ ಗೊತ್ತಿಲ್ಲ ಅಷ್ಟಾಗಿ. ಕೆಲವೊಂದು ನೇಮ್ ಗೊತ್ತು, ಕೆಲವೊಂದು ನೇಮ್ ಗೊತ್ತಿಲ್ಲ.
ಇದು ಗಿಳಿ. ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಯ್ತಲ್ವಾ? ನೆಕ್ಸ್ಟ್ ಇವಾಗ ಪಿಕಾಕ್ನ ನೋಡ್ತಾ ಇದ್ದೀವಿ. ಇಲ್ಲಿ ಎರಡು ರೀತಿ ಇತ್ತು. ನಾರ್ಮಲ್ ಪಿಕಾಕ್ ನಾವು ನೋಡಿರ್ತೀವಿ, ವೈಟ್ ಪಿಕಾಕ್ನ ಕೂಡ ನೀವು ನೋಡ್ಬೋದು. ವೈಟ್ ಪಿಕಾಕು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ವೈಟ್ ಪಿಕಾಕ್ನ. ನಾರ್ಮಲ್ ಪಿಕಾಕ್ ನಮ್ಮೂರ ಸೈಡಲ್ಲೆಲ್ಲ ಇರುತ್ತೆ, ನಾವು ನೋಡೇ ಇರ್ತೀವಿ. ಇದು ಏನೋ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗಂತೂ. ನಿಮಗೇನೋ ಗೊತ್ತಿಲ್ಲ, ಯಾಕೆ ಅಂದರೆ ಕೆಲವೊಬ್ರು ನೋಡಿರ್ತಾರೆ, ಕೆಲವೊಬ್ರು ನೋಡಿರಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತಲ್ವ ಆ ಥರ. ಇವಾಗೆಲ್ಲ ಆಯಿತು. ಇವಾಗ ಸ್ನೇಕ್ನ ನೋಡ್ತಕ್ಕಂಥ ಟೈಮು. ಇವಾಗ ನೀವು ನೋಡ್ಬೋದು, ಇದು ಕೊಳಕ್ ಮಂಡಲ ಅಂತ ಕರೀತಾರೆ. ಇದು ಏನಾದರೂ ಕಚ್ಚಿತು ಅಂತಂದರೆ ಎಲ್ಲಿ ಕಚ್ಚಿರುತ್ತಲ್ವ ಆ ಪ್ಲೇಸಿಂದ ನೆಕ್ಸ್ಟ್ ಪ್ಲೇಸ್ ಎಲ್ಲ ಫುಲ್ಲು ಕೊಳ್ತು ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತು ಯಾಕೆ ಅಂತ ಗೊತ್ತಿಲ್ಲ, ಇಲ್ಲಿ ವೈಟ್ ಇಲಿಗಳನ್ನ ಬಿಟ್ಟಿದ್ರು. ವೈಟ್ ಇಲಿಗಳು ನಾವೆಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ನಾರ್ಮಲ್ ಇಲಿ ಎಲ್ಲ ನೋಡಿರ್ತೀವಿ, ಇದು white colour, full white colour ಇದೆ. ನೀವು ನೋಡ್ಬೋದು. ಹಾವು ಮೇಲೆ ಹೋಗಿ ಕುತ್ಕೊಂಡ್ರು ಹಾವು ಏನೂ ಮಾಡ್ತಾ ಇರಲಿಲ್ಲ, ಸೈಲೆಂಟಾಗೆ ಕೂತಿತ್ತು. ಇದು ಇನ್ನೂ ಒಂದು ನೆಕ್ಸ್ಟ್ ಪ್ಲೇಸು. ಇಲ್ಲಿ ಬಂದ್ಬಿಟ್ಟು ಹೆಬ್ಬಾವು ಅಂತ ಕರಿತೀವಲ್ಲ, ಅದು ಇದ್ದಿದ್ದು ಈ ಪ್ಲೇಸಲ್ಲಿ. ಇಲ್ಲಿ ಮೊಲ ಎಲ್ಲ ಬಿಟ್ಟಿದ್ರು. ಅಲ್ಲಿ ಒಳಗಡೆ ಇದೆ, ಅಲ್ಲಿ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ. ಮತ್ತು ಇಲ್ಲೊಂದಿದೆ. ಯಪ್ಪ, ನೋಡೋದಕ್ಕೇ ಭಯ ಆಗುತ್ತೆ, ಅಷ್ಟು ಇದರಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಸತಿ ಬಾಯಿನ ತೆಗೀತಂದರೆ ನಮ್ಮನ್ನು ಒಳಗಡೆ ಹಾಕ್ಕೊಳುತ್ತೆ, ಅಷ್ಟು ಇದರಲ್ಲಿದೆ. ಯಾರು ಭಯ ಆಗುತ್ತೆ ನೋಡೋಕ್ಕಾಗಲ್ಲ ಅನ್ನೋರು ನಿಜ ಈ ಪಾರ್ಟ್ನ ಸ್ಕಿಪ್ ಮಾಡಿ, ಯಾಕೆಂದರೆ ಹೆದ್ರುಕೊಂಡೆಲ್ಲ ನೋಡೋ ಅವಶ್ಯಕತೆ ಇಲ್ಲ. ಯಾವುದನ್ನೇ ಆಗಲಿ ಇಷ್ಟಪಟ್ಟು ನೋಡಬೇಕಲ್ವ, ಆ ಕಾರಣಕ್ಕೋಸ್ಕರ ಅಷ್ಟೇ. ಇದು ನೋಡಿದ್ರೇ ನಿಜವಾಗ್ಲೂ ಭಯ ಆಗುತ್ತೆ. ಇವಾಗ ನೋಡ್ತಕ್ಕಂಥ ಹಾವು ಬಂದ್ಬಿಟ್ಟು ಕಾಳಿಂಗ ಸರ್ಪ. ಕಾಳಿಂಗ ಸರ್ಪ ಇಲ್ಲಿ ಎರಡಿದೆ. ಎರಡಿದೆಯೋ ಜಾಸ್ತಿ ಇದೆಯೋ ಗೊತ್ತಿಲ್ಲ, ನಾವು ನೋಡಿದ್ದು ಎರಡೇ. ಮೇಲೆ ಒಂದು ಕೂತಿದೆಯಾ, ಮತ್ತು ಅದರೊಳಗಡೆ ಒಂದಿದೆ. ಇದು ನಾಗರ ಹಾವು. ನಾಗರ ಹಾವು ಆಲ್ಮೋಸ್ಟ್ ಆಲ್ ಎಲ್ಲರೂ ನೋಡಿರ್ತೀರ. ಅದನ್ನ ನೋಡಿದ ತಕ್ಷಣನೇ ಕರೆಕ್ಟಾಗಿ ಗೊತ್ತಾಗುತ್ತೆ. ಇವಾಗ ನೆಕ್ಸ್ಟು ಈಗಲ್ಸು. ಇಲ್ಲಿ ಈಗಲ್ಸು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಇದ್ವು. ಇದು ಒಂದು ರೆಡ್ ಕಲರಲ್ಲಿ ಇದೆಯಾ, ಇನ್ನು ಒಂದು ಗ್ರೀನ್ ಕಲರು, ಆ ಥರ ಎಲ್ಲ ಡಿಫ್ರೆಂಟ್ ಕಲರ್ಸಲ್ಲಿ ಇದ್ವು. ಇದನ್ನು ಕೂಡ ನೋಡಿಕೊಂಡು, ಯಾವುದೂ ಆಚೆ ಬರೋ ಥರ ಇರಲ್ಲ, ಎಲ್ಲ ಕಂಬಿ ಹಾಕಿರ್ತಾರಲ್ವ, ಅದರಿಂದ ಯಾವುದು ನಮಗೇನು ಮಾಡೋಕ್ಕೂ ಆಗೋದಿಲ್ಲ. ಈ ಪಿಕ್ಚರ್ನ ನೋಡ್ತಾ ಇರ್ಬೋದು. ಈ ಕೋತಿಗಳು ಎರಡೂ ತಲೆಯಲ್ಲಿ ಏನು ನೋಡ್ತಾ ಕೂತಿದ್ದಾವೆ. ಇದನ್ನ ನೋಡಿದ್ರೆ ಸೇಮ್ ನಾನು ನನ್ನ ಫ್ರೆಂಡೇ ನೆನಪಾಗ್ತೀವಿ. ಎರಡು ಕಪಿಗಳ ಥರ ಆಡ್ಕೊಂಡು ಕೂತಿರೋದಲ್ವಾ. ನಾನು ನನ್ನ ಫ್ರೆಂಡು ಇದೇ ಥರ ಇರೋದು. ನಾನು ಅದೇ ಹೇಳ್ತಾ ಇದ್ದೆ, ಅದನ್ನು ನೋಡ್ತಾ ಇದ್ದರೆ ನೀನು ನೆನಪಾಗ್ತಾ ಇದ್ದೆ ನನಗೆ ಝೂನಲ್ಲಿ ಅಂತೆಲ್ಲ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾ ಇದ್ದೆ ನಿಜವಾಗಿಯೂ. ಮತ್ತು ಇಲ್ಲಿ ಮೊಸಳೆಗಳು, ಸ್ವಲ್ಪ ನೀರಿದೆ ಅಷ್ಟೇ, ಜಾಸ್ತಿ ಏನು ದೊಡ್ಡದಾಗಿಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.